BJP ಮತ್ತು ಮೋದಿಯವರು ಹೇಳ್ತಾ ಇದ್ದಾರೆ ಈ ಸಲ ನಾಲ್ಕುನೂರಕ್ಕೂ ಅಧಿಕ ಸೀಟ್ ಅಂತ. ಆದರೆ ಗ್ರೌಂಡ್ ರಿಯಾಲಿಟಿ ಆ ಥರ ಇಲ್ಲ. ಎಷ್ಟೇ ಲೆಕ್ಕ ಹಾಕಿದರೂ BJP ಮತ್ತು ಎನ್ ಡಿ ಎ ಪಡೆಯುವ ನಾಲ್ಕುನೂರು ಸೀಟುಗಳಿಗೆ ಎಲ್ಲೂ ಜಾಗನೇ ಕಾಣ್ತಾ ಇಲ್ಲ. ಅದೇ ಕಾರಣಕ್ಕೆ ಈ ಸಲ ಮೋದಿಯವರ ಚುನಾವಣಾ ಪ್ರಚಾರ ಕೋಮು ವಿಷಯಕ್ಕೆ ಕೇಂದ್ರಿತವಾಗಿತ್ತು. ಪ್ರಧಾನಿಯೊಬ್ಬರು ಬಜರಂಗ ದಳದ ಮುಖಂಡನ ರೀತಿಯಲ್ಲಿ ಮಾತನಾಡಿದರು. ಆದರೆ ಈ ವಿಭಜನಕಾರಿ ರಾಜಕೀಯ ಈ ಸಲದ ಚುನಾವಣೆಯಲ್ಲಿ BJP ಗೆ ಮುಳುವಾಗಲಿದೆ ಎಂದು ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು ಎನ್ಡಿಎ ಕೂಟ ಹಿನ್ನಡೆ ಅನುಭವಿಸಲಿದೆ ಎಂಬ ಭವಿಷ್ಯಗಳು ಕೇಳಿ ಬರ್ತಾ ಇದೆ. ಇಂಡಿಯಾ ಒಕ್ಕೂಟ ಮೇಲುಗೈ ಸಾಧಿಸಲಿದೆ ಅಂತಾನೂ ಹೇಳಲಾಗ್ತಾ ಇದೆ. ಈ ಭವಿಷ್ಯ ಕೇಳಿ ಬರ್ತಾ ಇದ್ದಂತೆ ಮೋದಿಯವರ ಮಾತಿನ ಧಾಟಿಯೂ ಬದಲಾಗಿದೆ. ಅವರಿಗೆ ತನ್ನ ಪಕ್ಕದ ಮನೆಯ ಮುಸ್ಲಿಮರ ನೆನಪಾಗಿದೆ. ಆ ಮುಸ್ಲಿಮರು ಈದ್ ದಿನ ಕೊಡ್ತಾ ಇದ್ದ ಬಿರಿಯಾನಿಯ ನೆನಪಾಗಿದೆ. ಹಿಂದೂ ಮುಸ್ಲಿಂ ಮಾಡಿದ್ರೆ ನಾನು ಪಾಲಿಟಿಕ್ಸೇ ಬಿಟ್ಟು ಬಿಡ್ತೀನಿ ಎಂದಿದ್ದಾರೆ. ಇದೇನು ಜ್ಞಾನೋದಯವ ಅಥವಾ ಅರಳು ಮರಳೋ ಗೊತ್ತಿಲ್ಲ. ಅದೇನೇ ಇರಲಿ, ಸದ್ಯ ನಾಲ್ಕು ಹಂತಗಳ ಮತದಾನ ಮುಗಿದ ಬಳಿಕವೂ BJP ಪಾಳಯದಲ್ಲಿ ದೊಡ್ಡ ಹುಮ್ಮಸ್ಸು ಕಾಣ್ತಾ ಇಲ್ಲ. ಮೋದಿಯವರ ಮುಖದಲ್ಲೂ ಖುಷಿ ಕಾಣ್ತಾ ಇಲ್ಲ. ಆರ್ ಎಸ್ ಎಸ್ನ ಮೌನ ಕೂಡ ಬೇರೆಯೇ ಅರ್ಥಗಳನ್ನ ಕೊಡ್ತಾ ಇದೆ. ಪರಿಸ್ಥಿತಿ ಹೀಗಿರಬೇಕಾದ್ರೆ ಪಶ್ಚಿಮ ಬಂಗಾಳದ ಸಿಎಂ ಆಗಿರುವ ತೃಣಮೂಲ Congress ಅಧಿನಾಯಕಿ ಮಮತಾ ಬ್ಯಾನರ್ಜಿ ಅವರು ಹೊಸದೊಂದು ಭವಿಷ್ಯ ನುಡಿದಿದ್ದಾರೆ. ಅವರ ಭವಿಷ್ಯದ ಪ್ರಕಾರ ಈ ಸಲ ಮೋದಿ ನೇತೃತ್ವದ BJP ಹೀನಾಯವಾಗಿ ಸೋಲಲಿದೆಯಂತೆ. BJP ಇನ್ನೂರು ಸೀಟು ಕೂಡ ದಾಟಲ್ಲ ಎಂದು ದೀದಿ ಹೇಳಿದ್ದಾರೆ. BJP ಹೆಚ್ಚಂದ್ರೆ ನೂರ ತೊಂಬತ್ತೈದು ಸೀಟು ಗೆಲ್ಲಬಹುದು ಅಂತೆ. ಇಂಡಿಯಾ ಒಕ್ಕೂಟ ಕನಿಷ್ಠ ಮುನ್ನೂರ ಹದಿನೈದು ಸೀಟ್ ಗೆಲ್ಲುತ್ತೆ ಅಂತಾನೂ ಮಮತಾ ದೀದಿ ಭವಿಷ್ಯ ನುಡಿದಿದ್ದಾರೆ. ಇಡೀ ದೇಶದಿಂದ ಶೇಖರಿಸಿದ ಅಂಕಿಅಂಶಗಳ ಮಾಹಿತಿ ಆಧಾರದಲ್ಲಿ ಈ ಭವಿಷ್ಯ ಹೇಳ್ತಾ ಇದ್ದೇನೆ. ಯಾವ ಕಾರಣಕ್ಕೂ BJP ಈ ಸಲ ಅಧಿಕಾರಕ್ಕೆ ಬರಲ್ಲ, ಈ ಸಲ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರೋದು ಖಚಿತ ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. BJP ಯ ನಾಲ್ಕುನೂರು ಸೀಟ್ ಬರೀ ಬೊಗಳೆ ಎಂದಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಈ ಹೇಳಿಕೆಯನ್ನ ಕೇವಲ ರಾಜಕೀಯವಾದ ಬೀಸು ಮಾತುಗಳು ಅಂತ ನಾವಂದ್ಕೊಳ್ಬೇಕಾಗಿಲ್ಲ. ಯಾಕಂದ್ರೆ BJP ಸೋತು ಇಂಡಿಯಾ ಗೆಲ್ಲುವಂತಹ ಸಾಧ್ಯ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಅದರ ಲಕ್ಷಣಗಳು ಕೂಡ ಸದ್ಯ ದೇಶದಲ್ಲಿ ಕಂಡು ಬರ್ತಾ ಇದೆ. ಈಗಾಗಲೇ ಮುಗಿದಿರುವ ನಾಲ್ಕು ಹಂತಗಳ ಮತದಾನದಲ್ಲಿ ಮತದಾನ ಪ್ರಮಾಣ ಕುಸಿದಿರುವುದು BJP ಗೆ ಲಾಸ್ ಎಂದು ವಿಶ್ಲೇಷಿಸಲಾಗ್ತಾ ಇದೆ. BJP ಪರವಾದ ಮತಗಳು ಕಡಿಮೆಯಾಗಿ ವಿರೋಧ ಮತಗಳು ಹೆಚ್ಚು ಚಲಾವಣೆಯಾಗಿರುವ ಸೂಚನೆ ಇದೆ. ಮೊದಲ ಹಂತದ ಮತದಾನ ಮುಗಿದಾಗಲೇ ಈ ಸತ್ಯ ಗೊತ್ತಾಗಿದ್ದರಿಂದ ಪ್ರಧಾನಿಯವರು ಕೋಮು ವಿಷಯವನ್ನ ಕೈಗೆತ್ತಿಕೊಂಡಿದ್ರು. ಈ ಚುನಾವಣೆಯಲ್ಲಿ ಗುಜರಾತ್ ಮಾಡೆಲ್, ರಾಮ ಮಂದಿರ, Kashmir three seventy, surgical strike, air strike ವಿಷಯವೇ ಆಗಿಲ್ಲ. ಬದಲಾಗಿ ಬೆಲೆ ಏರಿಕೆ, ನಿರುದ್ಯೋಗ, ಮೂಲಭೂತ ಸಮಸ್ಯೆಗಳು, ಸರ್ವಾಧಿಕಾರದ ಭ್ರಷ್ಟಾಚಾರಗಳ ಬಗ್ಗೆ ಹೆಚ್ಚು ಫೋಕಸ್ ಆಗಿದೆ. ಜನರಿಗೆ ಭಾವನೆಗಳಿಗಿಂತ ಬದುಕು ಮುಖ್ಯವಾಗಿದೆ.
ಅದು ಈ ಸಲದ ಚುನಾವಣೆಯ ವಿಷಯವಾಗಿರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದೇ ವಿಚಾರ ಮತಗಳಾಗಿ ಕನ್ವರ್ಟ್ ಆಗಿದ್ರೆ ಮಮತಾ ಬ್ಯಾನರ್ಜಿ ಹೇಳಿದ ಭವಿಷ್ಯ ನಿಜ ಆಗ್ಬೋದು. ದೀದಿ ಮಾತ್ರವಲ್ಲ, ಇಡೀ ದೇಶದಲ್ಲೂ ಇಂತಹದ್ದೇ ಟಾಕ್ ಕೇಳಿ ಬರ್ತಾ ಇದೆ. BJP ಮತ್ತು ಎನ್ ಡಿ ಎ ಇನ್ನೂರು ಸೀಟ್ ದಾಟುವುದಿಲ್ಲ ಎಂಬ ಭವಿಷ್ಯನೇ ಕೇಳಿ ಬರ್ತಾ ಇದೆ. ಈ ಭವಿಷ್ಯ ವಾಸ್ತವಕ್ಕೆ ಹತ್ತಿರದಲ್ಲಿದೆ. ಆದರೆ ಫಲಿತಾಂಶ ಏನು ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗತ್ತೆ. ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರಾ ಅಥವಾ ಮನೆಗೆ ಹೋಗ್ತಾರಾ ಅನ್ನೋದು ಇನ್ನೊಂದು ಇಪ್ಪತ್ತು ದಿನಗಳಲ್ಲಿ ಗೊತ್ತಾಗಲಿದೆ.